ಸ್ವಪಕ್ಷದ ಕಾರ್ಯಕರ್ತೆಯನ್ನ ಮೆಂಟಲ್ ಎಂದು ಕರೆಯುವ ಮೂಲಕ congress ಮಹಿಳಾ ಘಟಕದ ರಾಜ್ಯಾಧ್ಯಕ್ಷೆ ಸೌಮ್ಯರೆಡ್ಡಿ ಕಾರ್ಯಕರ್ತೆಯನ್ನ ಅವಹೇಳನ ಮಾಡಿದ್ದಾರೆ. ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಕೆಪಿಸಿಸಿ ಮಹಿಳಾ ಘಟಕದ ಮಾಜಿ ಕಾರ್ಯದರ್ಶಿ ಜಯಲಕ್ಷ್ಮಿ ಇತ್ತೀಚೆಗೆ ತಮ್ಮದೇ ಕ್ಷೇತ್ರದ ಶಾಸಕ ಎನ್ವೈ ಗೋಪಾಲಕೃಷ್ಣ ವಿರುದ್ಧ ಮಾತನಾಡಿದ್ದರು. ತಾಲೂಕು ಆಸ್ಪತ್ರೆಯಲ್ಲಿ ವೈದ್ಯರು ಮತ್ತು ಮೂಲಭೂತ ಸೌಲಭ್ಯಗಳ ಕೊರತೆ ಇದೆ, ಅದರ ಬಗ್ಗೆ ಶಾಸಕರು ತಲೆ ಕೆಡಿಸಿಕೊಳ್ಳುತ್ತಿಲ್ಲ ಎಂದು ಶಾಸಕರ ಕಾರ್ಯವೈಖರಿಯನ್ನು ಪ್ರಶ್ನೆ ಮಾಡಿದ್ದರು. ಇದರಿಂದ ಶಾಸಕರ ಬೆಂಬಲಿಗರು ಹಾಗೂ ಆಪ್ತರು ಜಯಲಕ್ಷ್ಮಿ ವಿರುದ್ಧ ಅಸಮಾಧಾನಗೊಂಡು ಮಹಿಳಾ ರಾಜ್ಯಾಧ್ಯಕ್ಷೆ ಸೌಮ್ಯರೆಡ್ಡಿಗೆ ದೂರು ನೀಡಲು ಹೋಗಿದ್ದರು. ಈ ವೇಳೆ ಸೌಮ್ಯರೆಡ್ಡಿ, ಒಬ್ಬ ಮೆಂಟಲ್ ಕೇಸ್ಗೋಸ್ಕರ ನೀವು ಇಲ್ಲಿಗೆ ಬಂದಿದ್ದೀರಾ, ಒಂದು ಪತ್ರ ಅಥವಾ ಮೆಸೇಜ್ ಮಾಡಿದರೆ ಸಾಕಿತ್ತು, ಮೆಂಟಲ್ ಕೇಸ್ನ ಉಚ್ಚಾಟನೆ ಮಾಡುತ್ತಿದ್ದೆ ಎಂದು ತಮ್ಮದೇ ಪಕ್ಷದ ಕಾರ್ಯಕರ್ತೆಯನ್ನು ವ್ಯಂಗ್ಯ ಮಾಡುವ ಮೂಲಕ ಅವಹೇಳನವನ್ನು ಮಾಡಿದ್ದಾರೆ.
ಜಸ್ಟ್ ಒಂದು ಫೋನ್ ಮಾಡಿ. ನೀವು ಯಾರು ಇಷ್ಟು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಯಾವುದೋ ಮೆಂಟಲ್ ಕೇಸ್ ಈ ರೀತಿ ಮಾಡುತ್ತೆ ಅಂದ್ರೆ ನೀವು ಯಾಕೆ ಅಲ್ಲಿಂದ ಇಷ್ಟು ದೂರ ಬಂದ್ರಿ? ಸುಮ್ಮನೆ ಫೋನ್ ಮಾಡಿ, ಮೆಸೇಜ್ ಮಾಡಿ, ಇಮಿಡಿಯೇಟ್ ಆಗಿ ನಾನು ಆಕ್ಷನ್ ತಗೋತೀನಿ. ನಮ್ಮ ಹಿರಿಯರು, ನಮ್ಮ ಪಕ್ಷದವರು, ನಮ್ಮ ಶಾಸಕರ ಬಗ್ಗೆ ಯಾರೇ ಮಾತಾಡಿದ್ಲಿ ನಾವು ಯಾವತ್ತೂ ಈ ರೀತಿ ಟಾಲರೇಟ್ ಮಾಡಲ್ಲ. ನೀವು ದಯವಿಟ್ಟು ಊರ್ ಬಿಟ್ಟು ಯಾಕೆ ಒಂದು ಮೆಂಟಲ್ ಕೇಸ್ಗೋಸ್ಕರ ಇಷ್ಟು ದೂರ ಬಂದಿದ್ರೆ ನಂಗೆ ಅರ್ಥ ಆಗ್ತಾ ಇಲ್ಲ.
ಎಲ್ಲರಿಗೂ ಬಹಳ ನೋವಾಗಿದೆ.
ಸರಿ, ನನಗೂ ನೋವಾಗ್ತಿದೆ. ಅಲ್ಲಿ ಫೋನ್ ಮಾಡಿ.
ಅಲ್ಲ ಮೇಡಮ್, ವೈಯಕ್ತಿಕವಾಗಿ ಮಾತಾಡಬಾರ್ದು ಮೇಡಮ್ ಅವರು.
ಹೌದು, ಒಂದ್ ನಿಮಿಷ. ಈಗ
ನಾಳೆ ಕಾರ್ಯಕ್ರಮ ಇದೆ ಮೇಡಮ್, ಅದನ್ನು ಅಟೆಂಡ್ ಮಾಡ್ಬಿಡ್ತೀವಿ.
ಹಾ, ಅಟೆಂಡ್ ಮಾಡ್ತೀರಾ ಅಂದ್ರೆ ಒಳ್ಳೇದು. ಬಟ್ ಈ ರೀತಿ ಒಬ್ಬ ಮೆಂಟಲ್ ಕೇಸ್ಗೋಸ್ಕರ ಯಾಕೆ ಇಷ್ಟು ಇಷ್ಟು ದಿವಸ ಬಂದಿದ್ದೀರಾ? ನೀವು ಆಯಮ್ಮನಿಗೆ ಇಂಪಾರ್ಟೆನ್ಸ್ ಕೊಡ್ತಿದ್ದೀರಾ ಅಂತ ಅರ್ಥ ಆಯ್ತು.
ಇಲ್ಲ ಇಲ್ಲ ಮೇಡಮ್.
ಸುಮ್ಮನೆ ಫೋನ್ ಮಾಡಿ, ಮೆಸೇಜ್ ಮಾಡಿ ನೆಕ್ಸ್ಟ್ ಟೈಮು.
ಪರ್ಸನಲ್ ಆಗಿ ಮಕ್ಕಳು ಮರಿ ಇಲ್ಲ.
ಇಲ್ಲ, ಆ ಥರ ಎಲ್ಲ ಮಾತಾಡ್ಬಾರ್ದು. ನಾನು ಅಷ್ಟೇ, ಅದಕ್ಕೆ ನಾನು ನನಗೆ ಏನಿದೆಯೋ ಫೋನಲ್ಲಿ ಕೊಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊಂಡೆ. ಬಟ್ ಇಲ್ಲ ಇಲ್ಲ, ನಾವು ಜಸ್ಟ್ ಒಂದು ಸ್ಕ್ರೀನ್ ಶಾಟ್ ಮಾತ್ರ ನನಗೆ ಕಳ್ಸಿದ್ರು.
ರಾಜಕೀಯ ಪರವಾಗಿ ಮಾತಾಡ್ಲಿ, ಬಟ್ ವರ್ಕ್ ಡೆವಲಪ್ಮೆಂಟ್ ಬಗ್ಗೆ ಮಾತಾಡ್ಲಿ.
ಸರ್, ನಾನು ನಿಮ್ಮನ್ನು ಒಪ್ಕೋತೀನಿ, ಪ್ರೂಫ್ ಕೊಡಿ, ಲೆಟರ್ ಕೊಡ್ತೀನಿ, ಈಗಲೇ ಉಚ್ಚಾಟನೆ ಮಾಡಿ ಅಂತ.
ಅಲ್ಲ, ಇನ್ನೊಂದು ವೈಯಕ್ತಿಕ ಮಾತಾಡ್ದಿಲ್ಲ.
ಅದ್ ಮಾಡಿರೋದು ತಪ್ಪು, ನಾನೇ ಹೇಳ್ತಾ ಇದ್ದೀನಿ.
ಫೇಸ್ಬುಕ್ ಓಪನ್ ಮಾಡ್ಕೊಳ್ಳೋಣ.
ಕೊಡಿ.